ನಾಳೆ ಬಹುತೇಕ ಈ ಇಷ್ಟೊತ್ತಿಗೆ ಭಾರತದಲ್ಲಿ ಮುಂದಿನ 5 ವರ್ಷಗಳ ಕಾಲ ಸರ್ಕಾರ ನಡೆಸುವ ಪಕ್ಷ ಯಾವುದು ಅನ್ನೋದ್ರ ಖಚಿತ ಮಾಹಿತಿ ಲಭ್ಯವಾಗಿರುತ್ತೆ. ಆದರೆ ಕಳೆದ 2 ದಿನಗಳಿಂದ ದೇಶದಾದ್ಯಂತ ಎಕ್ಸಿಟ್ ಪೋಲ್ಗಳದ್ದೇ ಚರ್ಚೆ. ದೇಶದ ಬಹುತೇಕ ಎಕ್ಸಿಟ್ ಪೋಲ್ಗಳನ್ನ ನೀಡಿರುವಂತಹ ಸರ್ವೆ ಸಂಸ್ಥೆಗಳು NDA ಮತ್ತೊಂದು ಅವಧಿಗೆ ಸರ್ಕಾರ ರಚನೆ ಮಾಡೋದು ಫಿಕ್ಸ್ ಅಂತಿದ್ರೆ, ಪಿಕ್ಚರ್ ಹೀಗಲ್ಲ, ಮತ್ತೊಂದು ರೀತಿಯಲ್ಲಿದೆ. ಜಸ್ಟ್ ವೇಟ್ ಅಂಡ್ ವಾಚ್ ಅಂತ ಇದೆ ಇಂಡಿ ಮೈತ್ರಿಕೂಟ. ಅದರಲ್ಲೂ 295 ಅನ್ನೋ ನಂಬರ್ ಅನ್ನ ಕೂಡ ಕೊಡ್ತಿದ್ದಾರೆ. ಹಾಗಾದ್ರೆ 295 ಗಳಿಸ್ಲಿಕ್ಕೆ ಹೇಗ್ ಸಾಧ್ಯ ಇದೆ? ಇನ್ನೂ ಏನಾದ್ರೂ ಸಾಧ್ಯತೆಗಳಿದ್ರೆ?
ಅಲ್ಲ, ವಿಶೇಷವಾಗಿ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ರೀತಿಯ ಸಮೀಕ್ಷೆಗಳು ಬಂದರೂ ಕೂಡ ಅವತ್ತು ಸಂಜೆನೇ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ, ನಾವು 295 ಬರೋದು ಗ್ಯಾರಂಟಿ.
ಗ್ಯಾರಂಟಿ.
ಜೊತೆಗೆ ಸ್ವಲ್ಪ ಕೋಪದಲ್ಲೇ ಇದ್ದರು rahul gandhi ಅವರು ಕೂಡ, ಇಲ್ಲ ನಾವು 295 ಬಂದೇ ಬರ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ನಮ್ಮ ಇವತ್ತಿನ ಚರ್ಚೆ ವಿಷಯ ಏನಪ್ಪ ಅಂತಂದರೆ, ಓಕೆ, ಒಂದು ಕಡೆ ಎಲ್ಲ ಸಮೀಕ್ಷೆಗಳು NDA ಮೈತ್ರಿಕೂಟ ಬರ್ತಾ ಇದೆ ಅಂತ ಹೇಳುವಾಗ ಇಂಡಿ ಮೈತ್ರಿಕೂಟ ಕೂಡ ನಾವು ಕೂಡ ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ 295. ಹಾಗಿದ್ರೆ ಯಾವ ಸ್ಟೇಟಲ್ಲಿ, ಯಾವ ರಾಜ್ಯಗಳಲ್ಲಿ ಅವರು ಆ ಅಧಿಕಾರಕ್ಕೆ ಬರುವಂಥ ಅಂಕೆ ಸಂಖ್ಯೆಗಳನ್ನು ಪಡೀತಾರೆ?
ಎಕ್ಸಾಕ್ಟ್ಲಿ. ಅದರಲ್ಲೂ ಕರ್ನಾಟಕದ ಬಗ್ಗೆ ಬಹಳ ವಿಶ್ವಾಸ ಆಯಿತು. ಇಲ್ಲಿನ ಗ್ಯಾರಂಟಿ ಯೋಜನೆ, ಸಿದ್ದರಾಮಯ್ಯ, DK Shivakumar ಅಂತ ಗಟ್ಟಿ ನಾಯಕತ್ವದ ಕಾಂಬೋ, ಇದೆಲ್ಲವೂ ಕೂಡ ವರ್ಕೌಟ್ ಆದ್ರೆ ಅಟ್ಲೀಸ್ಟ್ ಹತ್ರ ಹತ್ರ 18ನ್ನ ಕ್ರಾಸ್ ಮಾಡಬಹುದು ಕಾಂಗ್ರೆಸ್ ಅನ್ನೋದು. ಬಟ್ ಎಕ್ಸಿಟ್ ಪೋಲ್ಗಳು ಅಗೇನ್ ಆ ನಂಬರ್ ಅನ್ನ ತಲುಪಿಸ್ತಾ ಇಲ್ಲ.
ಇದರ ಜೊತೆಗೆ ಮತ್ತೊಂದು ಸ್ಮಿತಾ, ಈಗ ನಿನ್ನೆ ಬಂದಿರುವಂಥ ಎಕ್ಸಿಟ್ ಪೋಲ್ಗಳಲ್ಲಿ ಕೆಲವು ಪ್ರಮುಖ ರಾಜ್ಯಗಳಲ್ಲಿ, ಅದಿರ್ಬೋದು ಬಿಹಾರದಂಥ ರಾಜ್ಯ, ಮಹಾರಾಷ್ಟ್ರದಂಥ ರಾಜ್ಯ ಮತ್ತು ಕರ್ನಾಟಕದಂಥ, ಅಂದರೆ ಇನ್ನು ಕೆಲವು ಮಹಾರಾಷ್ಟ್ರ ವಿಶೇಷವಾಗಿ, ಈ ರಾಜ್ಯಗಳಲ್ಲಿ ಕಳೆದ ಬಾರಿಯಷ್ಟು ಮತಗಳು ಅಥವಾ ಸೀಟ್ಗಳು ಬರೋದಿಲ್ಲ ಅನ್ನುವಂಥದ್ದಿದೆ. ಹಾಗಿರುವಾಗ ಸಹಜ ನಮಗೆ ಸಂದೇಹ ಕಾಡುವಂಥದ್ದು. ನೀವು 400 400 ಪಾರ್ ಅಂತ ಹೇಳ್ತೀರಿ, ಕಳೆದ ಬಾರಿ ಎಲ್ಲೆಲ್ಲಿ ಗೆದ್ದಿದ್ದೀರಿ ಅಲ್ಲೂ ಕೂಡ ಕಡಿಮೆ ಬರ್ತಾ ಇದೆಯಂತೆ. ಸೊ ಹಾಗಾಗಿ ಆಲ್ರೆಡಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಾವು ಎಕ್ಸ್ಪೆಕ್ಟ್ ಮಾಡಿದ್ದದ್ದು NDA ಮೈತ್ರಿಕೂಟಕ್ಕೆ ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಜಾಸ್ತಿ ಬರಬಹುದು ಅಂತೇಳಿ, ಅಲ್ಲಿ ಏನಾಗಿದೆ ಮತ್ತು ಈ ಬಾರಿ ಕಡಿಮೆ ಆಗುವಂಥ ರಾಜ್ಯಗಳು ಯಾವ್ಯಾವುದು, ಅದರ ಬಗ್ಗೆ ಚರ್ಚೆ.
ಎಕ್ಸಾಕ್ಟ್ಲಿ. ಚರ್ಚೆ ಪ್ರಾರಂಭ ಮಾಡ್ಲಿಕ್ಕೆ ಮುಂಚೆ ಈ 295ರ ವಿಶ್ವಾಸದ ಬಗ್ಗೆ ಕಾಂಗ್ರೆಸ್ ನಾಯಕರ ಮಾತುಗಳಿದೆ, ಗಮನಿಸಿ, ನಂತರದಲ್ಲಿ ಚರ್ಚೆ.
इसका नाम एक्सिट पोल नहीं है, इसका नाम मोदी मीडिया पोल है। ये मोदी जी का पोल है, फैंटेसी पोल है उनका। Thank you.
कितनी सीटें आ रही हैं आपके हिसाब से?
सिद्धू मूसेवाला का सॉन्ग सुना आपने? 295 295।
इंडिया गठबंधन कम से कम 295 सीटें प्लस 295 से ज्यादा आएंगे, कम तो नहीं आएंगे। ये हमने आकलन किया कि सभी हमारे नेताओं से पूछने के बाद ये एक आंकड़ा हमारे पास मिला है और इस आंकड़े में कोई बदलाव नहीं है।
Well, we are very hopeful that our results are completely the opposite of what the exit poll
ನಾವು ಎಕ್ಸಿಟ್ ಪೋಲ್ ಇದೆಯಲ್ಲ, ಅದನ್ನ ಈಗಾಗಲೇ ನಮ್ಮ rahul gandhi ಅವರು ರಿಯಾಕ್ಟ್ ಮಾಡಿದ್ದಾರೆ. ಅದು narendra modi ಮಾಧ್ಯಮ ಸಮೀಕ್ಷೆ. ನಾವು ಅದನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ನಾವು ಕನಿಷ್ಠ 15ರಿಂದ 20 ಸ್ಥಾನಗಳನ್ನು ಗೆಲ್ತೇವೆ ಕರ್ನಾಟಕದಲ್ಲಿ. ಸೊ ಅದರಿಂದ ಆ ಸಮೀಕ್ಷೆಯನ್ನ ನಾವು ಸಂಪೂರ್ಣ ತಳ್ಳಾಕ್ತೀವಿ.
ಕಾನ್ಫಿಡೆನ್ಸ್ ಒಳ್ಳೇದೆ, ಆದ್ರೆ ಆ ಕಾನ್ಫಿಡೆನ್ಸ್ ನ ಬೂಸ್ಟ್ ಮಾಡ್ಲಿಕ್ಕೆ ಒಂದಷ್ಟು ಕ್ಲಾರಿಟಿ ಇರ್ಬೇಕಲ್ವಾ? ಎಲ್ಲಿಂದ ಗೆಲ್ಲಲಿಕ್ಕೆ ಸಾಧ್ಯತೆಗಳಿದೆ 295 ಕ್ಷೇತ್ರಗಳನ್ನ? ಈ ವಿಶ್ವಾಸ ಕಾಂಗ್ರೆಸ್ಗೆ ಬರ್ತಾ ಇರೋದಕ್ಕೆ ಪ್ರಮುಖವಾಗಿ ಕಾರಣಗಳು ಏನಿರಬಹುದು? ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಚರ್ಚೆಯಲ್ಲಿ ಬಿಜೆಪಿ ವಕ್ತಾರರಾದ ಸುರಭಿ ಹೊದಗೇರಿ ಅವರಿದ್ದಾರೆ, ಕಾಂಗ್ರೆಸ್ ವಕ್ತಾರರಾದ ಅಬ್ದುಲ್ ಮುನೀರ್, ಹಾಗೆ ಜೆಡಿಎಸ್ ವಕ್ತಾರರಾದ ನಾಗೇಂದ್ರ ಪ್ರಸಾದ್ ಅವರಿದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು ಡಾಕ್ಟರ್ ಸತೀಶ್, ಹಾಗೆ ಹಿರಿಯ ಪತ್ರಕರ್ತರು ರಾಜಕೀಯ ವಿಶ್ಲೇಷಕರಾದ ರವೀಂದ್ರ ರೇಷ್ಮೆ ಅವರು. ರೇಷ್ಮೆ ಸರ್, ತಮ್ಮಿಂದಲೇ ಪ್ರಾರಂಭ ಮಾಡೋಣ. 295 ಕಾದು ನೋಡಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಮುಂಚೆ rahul gandhi ಅವರು ಹೇಳಿದ ಒಂದು ಮಾತು ನನಗೆ ನೆನಪಾಗುತ್ತೆ, ಸೌತ್ ಸೆ ಸಾಫ್ ನಾರ್ತ್ ಮೇ ಹಾಫ್. ಇದು rahul gandhi ಅವರ ಅನಾಲಿಸಿಸ್ ಆಗಿತ್ತು ಈ ಬಾರಿಯ ಚುನಾವಣೆಯದು. ಸೌತ್ ಮೇ ಸಾಫ್ ಇಂದಾನೆ ಪ್ರಾರಂಭ ಮಾಡೋಣ. ಸೌತ್ ಬಗ್ಗೆ ಬಹಳಷ್ಟು ವಿಶ್ವಾಸ ಇತ್ತು ಕಾಂಗ್ರೆಸ್ಗೆ, ಇಲ್ಲಿಂದಲೇ ನಂಬರ್ಸ್ಗಳು ಹೆಚ್ಚಾಗಬಹುದು ಅಂತ.
ಅಂದ್ರೆ ಬಹಳ ಸುಲಭವಾಗಿ ಕನ್ನಡದಲ್ಲಿ ಹೇಳಬೇಕು ಅಂತಂದ್ರೆ ನಾರ್ತ್ ಸೆ ಆಫ್ ಅಂತಂದ್ರೆ ಕಳೆದ ಬಾರಿ ನಾವು ಅರ್ಧಕ್ಕರ್ಧ ಗೆಲ್ತೀವಿ, ಸೌತ್ ಅಲ್ಲಿ ಸಾಫ್.
ಅಲ್ಲ, ಅದು ಉಲ್ಟಾ ಅನಾಲಿಸಿಸ್. ಬಿಜೆಪಿ ಕಳೆದ ಬಾರಿ ಗೆದ್ದಂತಹ ರಾಜ್ಯಗಳಲ್ಲಿ ಅರ್ಧಕ್ಕರ್ಧ ವಾಶ್ ಔಟ್ ಆಗುತ್ತೆ, ಗೆಲ್ಲಿಕ್ ಸಾಧ್ಯ ಇಲ್ಲ.
ಹೌದು ಹೌದು ಹೌದು.
ಇನ್ನು ದಕ್ಷಿಣದಿಂದ ಕಂಪ್ಲೀಟ್ ಆಗಿ ವಾಶ್ ಔಟ್ ಆಗುತ್ತೆ ಅಂತ ಪಾಸಿಬಿಲಿಟೀಸ್. ಇದು ಪ್ರಾಕ್ಟಿಕಲ್ ಪಾಸಿಬಿಲಿಟಿ ಅನ್ನಿಸ್ತಿದ್ಯಾ ರೇಷ್ಮೆ ಸರ್?
ನೋಡಿ, ಕರ್ನಾಟಕದ ಮತದಾರರ ವರ್ತನೆ ಬಹಳ ವಿಶಿಷ್ಟವಾಗಿತ್ತು. ಯಾವಾಗ ಯಾವಾಗ BJP ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇತ್ತೋ BJPಗೆ ಹಿನ್ನಡೆ ಆಗ್ತಾಯಿತ್ತು. ನಾನು 2000 ಯಾವ ಕರ್ನಾಟಕ ಮತದಾರರು 2013ರಲ್ಲಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ಗೆ 122 ಸೀಟ್ಗಳ ಸುಭದ್ರ ಬಹುಮತವನ್ನು ಕೊಟ್ಟು ಸರ್ಕಾರ ರಚಿಸಿದ್ರು. ಅದೇ ಮತದಾರರು ಒಂದೇ ವರ್ಷದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಮೋದಿ ಎಂಟ್ರಿ ಆದ ತಕ್ಷಣ 2014ರ ಲೋಕಸಭಾ ಚುನಾವಣೆಯಲ್ಲಿ ಇವರಿಗೆ 17 ಲೋಕಸಭಾ ಕ್ಷೇತ್ರಗಳಷ್ಟೇ ಅಲ್ಲ, 132 ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೀಡ್ ಬಂದಿತ್ತು. ಅದಾದ ನಂತರ 2018ರ ವಿಧಾನಸಭಾ ಚುನಾವಣೆ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಅಂಥ ದೊಡ್ಡ ಕಳಂಕಿತ ಹಿನ್ನೆಲೆ ಏನಿರಲಿಲ್ಲ, ದೊಡ್ಡ ಹಗರಣಗಳು ಅಂಥದ್ದೇನು ನಡೆದಿರಲಿಲ್ಲ. 6 ತಿಂಗಳು ಮುಂಚೆನೇ ಅವರು ಜನಾಶೀರ್ವಾದ ಯಾತ್ರೆ ಅಂತ ಸರ್ಕಾರಿ ಯಂತ್ರ ಕಟ್ಕೊಂಡ್ಬಿಟ್ಟು ಪ್ರಚಾರ ಮಾಡಿದರು. ಆದರೂ ಕೂಡ 135 78 ಆಯಿತು, ಇವ್ರು 48 ಇದ್ದು 104 ಆಯಿತು BJP. 2019 ಎರಡು ಸೆಕ್ಯುಲರ್ ಮೈತ್ರಿಕೂಟಗಳು, ಪರಸ್ಪರ ಶತ್ರುಭಾವದ ಎರಡು ಪಕ್ಷಗಳು ಸೇರಿಕೊಂಡು ಒಂದು ಮೈತ್ರಿಕೂಟದ ಸರ್ಕಾರ ರಚಿಸ್ಕೊಂಡಿದ್ರು. ಆಗೇನಾಯಿತು, 25+1 ಪೂರ್ತಿ ನಿರ್ನಾಮ ಆಗೋಗ್ಬಿಡ್ತು. ಆದರೆ ಯಾವಾಗ 2019ರಿಂದ 2023ರವರೆಗೂ ಇವರ ಆಡಳಿತವನ್ನು ನೋಡಿದ್ರು, ಕರ್ನಾಟಕ ಜನ ಬೇರೆ ತೀರ್ಮಾನವನ್ನು ತಗೊಂಡ್ರು. ಕಾಂಗ್ರೆಸ್ಗೆ 136 ಸೀಟ್ಗಳು ಸುಭದ್ರ ಬಹುಮತ ಕೊಟ್ಬಿಟ್ಟು ನಿಮಗೊಂದು ಚಾನ್ಸ್ ಕೊಡ್ತೀವಿ ಅಂತ ಹೇಳಿದ್ರು. ಅಂದರೆ ಮೋದಿ ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗಲೆಲ್ಲ, ಅಂದರೆ BJP ಅಧಿಕಾರದಲ್ಲಿ ಇದ್ದಾಗಲೆಲ್ಲ ಮೋದಿಗೆ ಓಟ್ ಕೊಡ್ತಾ ಬಂದಿದ್ರು. ಈಗಲೂ ಹಾಗೆ ಆಗಿದೆ. ಒಂದು ವರ್ಷದಿಂದ BJP ಹೊರಗೆ ಕೂಡಿಸಿದ್ದಾರೆ. ಅದರಿಂದ ಮತ್ತೆ ಮೋದಿ ಪರ ಒಲವು, ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ. ಜೊತೆಗೆ ಇಂಡಿಯಾ ಮೈತ್ರಿಕೂಟದ ಅದರ ಯಶಸ್ಸಿಗೆ ಅಡ್ಡಿಯಾಗಿದ್ದೇ rahul gandhi ಅವರ ವ್ಯಕ್ತಿಗತ ಮಹತ್ವಾಕಾಂಕ್ಷೆ. ಯಾಕಂದರೆ ಇಡೀ ಇಂಡಿಯಾ ಮೈತ್ರಿಕೂಟ ಒಂದು ಸುಂದರ ಪರಿಕಲ್ಪನೆ, ಒಂದು ಪರ್ಯಾಯ ರಾಜಕೀಯ ಶಕ್ತಿ ಅಂತ ಅದನ್ನು ಪ್ರತಿಪಾದನೆ ಮಾಡಿದ್ದೆ ನಿತೀಶ್ ಕುಮಾರ್. ನಿತೀಶ್ ಕುಮಾರ್ 2005ರಿಂದ ಸತತವಾಗಿ ಬಿಹಾರ ರಾಜ್ಯದಲ್ಲಿ ಯಾರ ಜೊತೆಗಾದರೂ ಮೈತ್ರಿ ಇರಲಿ, ಒಬ್ಬ ಸಮಾಜವಾದಿ ಮುಖ್ಯಮಂತ್ರಿ ಹೇಗಿರಬಲ್ಲ ಅಂತ ವ್ಯಕ್ತಿಗತವಾಗಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಕುಟುಂಬ ರಾಜಕಾರಣ ಯಾವ ಆರೋಪ ಇಲ್ಲ
ಅವರ ಸೇಮ್ ಮೋದಿಗೆ ಟಕ್ಕರ್ ಅಲ್ವಾ ಸರ್? ಸೇಮ್.
ಆಗಿದೆ. ಅಕಸ್ಮಾತ್ ನಿತೀಶ್ ಕುಮಾರ್ ಅವರ ನಾಯಕತ್ವವನ್ನು ಒಪ್ಕೊಂಡಿದ್ರೆ ಒಂದು ಸಮಾನ ಸ್ಪರ್ಧೆ ನಡೀತಾ ಇತ್ತು, ಒಂದು ಪ್ಯಾರಲಲ್ ಈಕ್ವಲ್ ಫೈಟ್ ಆಗ್ತಾ ಇತ್ತು. ನಿತೀಶ್ ಕುಮಾರ್ಗೆ ಯಾರು ಅವ್ರ ಕಿವಿಗೆ ಹಾಕೊಳ್ಳಿಲ್ಲ, ಅವ್ರ ನಾಯಕತ್ವವನ್ನು ಯಾರು ಮುಂದಿಟ್ಟಿಲ್ಲ. ಅದಾದ ನಂತರ ಇದ್ದಕ್ಕಂತೆ ಕೇಜ್ರಿವಾಲ್ ಮತ್ತು ಮಮತಾ ಬ್ಯಾನರ್ಜಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೆಸರು ಹೇಳಿದರು. ಅಲ್ಲೇ ಆ ಸಭೆಯಲ್ಲೇ ಕೂತಿದ್ದ ಸೋನಿಯಾ ಗಾಂಧಿ ಮತ್ತು rahul gandhi ನಿಶಬ್ದವಾಗಿದ್ದರು. ಅಂಡ್ ಕರ್ನಾಟಕ ಕಾಂಗ್ರೆಸ್ಸರು ಕೂಡ ಯಾರು ಹುಮ್ಮಸ್ಸಿನಿಂದ ಸ್ವಾಗತಿಸಲಿಲ್ಲ. ಅಯ್ಯೋ, ನಮ್ಮ ಖರ್ಗೆ ಅವರು ಆಗೋದಾದರೆ ಅದಕ್ಕಿಂತ ದೊಡ್ಡದು ಯಾವುದಿದೆ?
ಸಿದ್ದರಾಮಯ್ಯ ಅವರು ಬಹಿರಂಗವಾಗಿ ಹೇಳ್ಬಿಟ್ರು ಕರ್ನಾಟಕದಿಂದಲೇ ಯಾರು ಆಗಲ್ಲ ಅಂತ.
ಭಾರತದ ಇವರೆಲ್ಲ ಭಾರತ್ ಜೋಡೋ ಯಾತ್ರೆಯಲ್ಲಿ ಇದ್ದವರು ಏಕದಮ್ ಎಲ್ಲರ ಮುಖ ಕಪ್ಪಿಟ್ಬಿಡ್ತು.
ಹೌದು ಹೌದು ಹೌದು.
ಅವ್ರು ನಾಳೆ AICC ಅಧ್ಯಕ್ಷರಾಗ್ತಾರೆ ಅಂತ ಗೊತ್ತಾದಾಗ, ಅವ್ರ ಪ್ರಧಾನಮಂತ್ರಿ ಪದವಿಗೆ ಅವ್ರ ಹೆಸರು ಬಂದಾಗ ಉತ್ಸಾಹವನ್ನು ತೋರಿಸಲ್ಲ.
ಪಾಸಿಂಗ್ ಕಮೆಂಟ್ ಆದರೂ ಕೊಡ್ಬೋದಿತ್ತು ಸರ್, ಆದರೆ ಒಳ್ಳೇದಲ್ವಾ ಅನ್ನೋ ಮಾತು ಬರಲಿಲ್ಲ.
ಆದರೆ ಒಳ್ಳೆ ಆ ಥರದ್ದೊಂದು ಔಪಚಾರಿಕವಾದ ಸ್ವಾಗತವನ್ನು ಕೂಡ ಯಾರು ಕೋರಲಿಲ್ಲ. ಈ ಮನಸ್ಥಿತಿಯಲ್ಲಿ ವ್ಯಕ್ತಿಗತ ಆಕಾಂಕ್ಷೆಗಳ ನಡುವಿನ ಸಂಘರ್ಷದಿಂದಾಗಿ ಇಂಡಿಯಾ ಮೈತ್ರಿಕೂಟ ಆರಂಭದಿಂದ ಕೂಡ ಒಂದು ಗೆಲ್ಲೋ ಪಕ್ಷವಾಗಿ ಕಾಣಿಸ್ಕೊಳ್ಳೇ ಇಲ್ಲ. ನನಗೆ ಕಾಂಗ್ರೆಸ್ ಪ್ರಣಾಳಿಕೆ ಬಿಡುಗಡೆ ಆದ ದಿವಸನೇ ಹೇಳಿದೆ, 1-1 ಲಕ್ಷ ಹಾಕ್ತೀವಿ ಒಬ್ಬೊಬ್ಬರು ಅಕೌಂಟಿಗೆ ಅಂತಂದ್ರಲ್ಲ, ಇದು ಗೆಲ್ಲೋ ಪಕ್ಷದ ಪ್ರಣಾಳಿಕೆ ಥರ ಇಲ್ಲ, ಖಚಿತ ಸೋಲು. ಆದರೆ ಏನೋ ಒಂದು ಗ್ಯಾಮ್ಲಿಂಗ್ ಮಾಡೋಣ, ಕರ್ನಾಟಕದಲ್ಲಿ ಮಾಡಿದ್ವಿ 2-2 ಸಾವಿರ ಕೊಡ್ತೀವಿ ಅಂದ್ರೆ ಹಾಕ್ಬಿಟ್ರು. ಈಗ ಕಟಾಕಟ್ 8,600 ಆಪ್ಕೋ ಅಕೌಂಟ್ ಮೇ ಆತಾ ಜಾಯೇಗಾ ಅಂತ ಹೇಳ್ಬಿಟ್ರು. ಆವಾಗಲೇನೋ ಗೊತ್ತಾಯಿತು. ಅದಾದ ನಂತರ EVMಗಳು ಮ್ಯಾನಿಪುಲೇಟ್ ಮಾಡ್ತಾರೆ, ಎಲೆಕ್ಷನ್ ಕಮಿಷನರ್ ಸರಿ ಇಲ್ಲ, ಇದನ್ನೇ ಹೇಳ್ತಾ ಬಂದರು.
ಎಕ್ಸಿಟ್ ಪೋಲ್ಗಳ ಮೇಲೆ ನಂಬಿಕೆ ಇಲ್ಲ.
ಎಕ್ಸಿಟ್ ಪೋಲ್ ಆದಮೇಲೆ, ಆಮೇಲೆ ಎಕ್ಸಿಟ್ ಪೋಲ್ ಹಿಂದಿನ ದಿನವೇ ಕಪಿಲ್ ಸಿಬಲ್ ಅವರು ಮತ್ತೊಮ್ಮೆ ಏನೋ ಡೆಮೋ ಕೊಟ್ಟರು EVM ಇಟ್ಕೊಂಡ್ಬಿಟ್ಟು. ಆ EVM open ಮಾಡುವಾಗ ಟೈಮ್ ಎಷ್ಟಿತ್ತು, ಕ್ಲೋಸ್ ಮಾಡಿದಾಗ ಟೈಮ್ ಎಷ್ಟು, ಸೂಕ್ಷ್ಮವಾಗಿ ಗಮನಿಸಬೇಕು ಇತ್ಯಾದಿ ಎಲ್ಲ. ತಂತ್ರಜ್ಞಾನದ ಬಗ್ಗೆ ವಿಶ್ವಾಸ ಇಲ್ಲ, ಸಂವಿಧಾನಾತ್ಮಕ ಸಂಸ್ಥೆಗಳ ಬಗ್ಗೆ ವಿಶ್ವಾಸ ಇಲ್ಲ.
ಓಕೆ.
ಇಡೀ
ಬಿಡಿ ಸೌತ್ ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ
ಮೆಗಾ ಕವರೇಜ್.
ದೇಶದ ಮತದಾರನ ಆದೇಶ ಎನ್ಡಿಎಗ ಇಂಡಿ ಒಕ್ಕೂಟಕ್ಕ.
ಲೋಕ ಅಖಾಡದಲ್ಲಿ ಗೆಲ್ಲೋದ್ ಯಾರು?
ಸೋಲೋದ್ಯಾರು?
ಕರುನಾಡಿನ 28 ಕ್ಷೇತ್ರಗಳ ನಿಖರ ಫಲಿತಾಂಶ.
First result,
fast result, ಪಕ್ಕಾ result.
number 1 election team.
Number 1 network.
Number 1 coverage.